ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರ್ ಮತ್ತೆ ಅಪ್ಡೇಟ್ ಆಗಿದೆ, 22.6 ಹಾಗೆ ಅಪ್ಡೇಟ್ ಆಗಿದೆ. ಇದರಲ್ಲಿ ಏನೂ ಇಲ್ಲ, ಮತ್ತೆ ತಿರುಗಿ ನಾವು ಪ್ಲೇಸ್ಟೋರಿಗೆ ಹೋಗಬೇಕು, ಪೋಷನ್ ಟ್ರ್ಯಾಕರನ್ನು ಅಪ್ಡೇಟ್ ಅಂತ ಕೊಡಬೇಕು. ಅಪ್ಡೇಟ್ ಕೊಟ್ಟಾದಮೇಲೆ ಅದು ಅಪ್ಡೇಟ್ ಆಗುತ್ತೆ. ಸೊ ಇದು ನಾನು ನಿನ್ನೆ ಸಂಜೆ ನೋಡಿರೋದು. ನಿನ್ನೆ ಸಂಜೆ ನೋಡಿರೋದ್ರಿಂದ ಇದರಲ್ಲಿ ನಾನು ಮತ್ತೆ ಹೊಸದಾಗಿ ಅಲ್ಲಿ ಏನೂ ತೋರ್ಸೋಕ್ಕಾಗಲ್ಲ. ಆ್ಯಕ್ಚುಲಿ ನಿನ್ನೆ ಎಲ್ಲ ಅದು ಏನು ಆ್ಯಕ್ಟಿವಿಟೀಸ್ ಇರುತ್ತಲ್ಲ, ಅಷ್ಟು ಆ್ಯಕ್ಟಿವಿಟೀಸ್ಗಳನ್ನು ನಾನು ಮಾಡಿದ್ದೀನಿ. ಇಲ್ಲಿ ಹೊಸದು ಏನು ಅಪ್ಡೇಟ್ ಬಿಟ್ಟಿದ್ದಾರೆ ಅಂದರೆ 3 ಹೊಸ ಅಪ್ಡೇಟ್ಗಳನ್ನು ಬಿಟ್ಟಿದ್ದಾರೆ. ಒಂದು hot fix for OTP, ಆಮೇಲೆ hot fix for crash head count module, ಆಮೇಲೆ ಇನ್ಕ್ಲೂಡೆಡ್ ಸ್ಕಿಪ್ ಆಪ್ಷನ್ನು, ಫೋಟೋಕ್ಯಾಪ್ಚರ್ ಮಾಡಬೇಕಾದ್ರೆ ಇರ್ತಕ್ಕಂಥದ್ದು ಸ್ಕಿಪ್ ಆಪ್ಷನನ್ನು ಕೊಟ್ಟಿದ್ದಾರೆ. ಇದಿಷ್ಟು 3 ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಅದು ನಿನ್ನೆನೇ ಅಪ್ಡೇಟ್ ಬಿಟ್ಟಿದ್ದಾರೆ. ಹೋಗೋಣ ನೋಡೋಣ. ಓಕೆ, ಇದು ನಾನು ಪೋಷನ್ ಟ್ರ್ಯಾಕರ್ ಓಪನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಹಿಂದೆ ಹೇಳಿದಾಗೆ ಇದು ಆಲ್ರೆಡಿ ನಾನು ಏನು ಮಾಡ್ತೀನಿ, ನಿನ್ನೆ ಏನು ಆ್ಯಕ್ಟಿವಿಟೀಸ್ ಇದೆಯೋ ಎಲ್ಲ ಆ್ಯಕ್ಟಿವಿಟೀಸನ್ನು ನಾನು ಅದನ್ನು ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಹಾಗಾಗಿ ಇವತ್ತೇನೂ ತೋರ್ಸೋಗಲ್ಲ. ಸೊ ಇಲ್ಲಿ ನೋಡಿ 22.6 ಅಂತ ಇದೆ, ವರ್ಷನ್ 22.6 ಅಂತ ಇದೆ. ಸೊ ನಾನು ಇಲ್ಲಿ ತೋರಿಸ್ತಾ ಇರೋ ಹಾಗೆ ನಿಮಗೆಲ್ಲದೂ ಆಲ್ರೆಡಿ ನಾನು ಈಗ ಏನು ಮಾಡಿದ್ದೀನಿ, ನಿನ್ನೆದು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ದೀನಿ. ಸೊ ಇಲ್ಲಿ ಯಾವುದೇ ಹೊಸ ಆ್ಯಕ್ಟಿವಿಟೀಸ್ಗಳನ್ನು ಗೊತ್ತಾಗೋದಿಲ್ಲ, ಆ್ಯಸ್ ಯೂಶ್ವಲ್ ಹೆಂಗಿರುತ್ತೋ ಹಾಗೆ ಇರುತ್ತೆ. ಈಗ ನೆಕ್ಸ್ಟ್ ಏನು ಮಾಡೋಣ, ಮತ್ತು ನಾನು ಹೊಸ ನಾನು ನಾಳೆ ಏನು ತೋರಿಸ್ಬೇಕು ಅಂತ ಇದ್ದೀನೋ ಅದು ಇನ್ನು ನಾಳೆನೇ ಅದು ಓಪನ್ ಆಗೋಕ್ಕೆ ಸಾಧ್ಯ ಇದೆ. ಸೊ ನಾನು ಏನು ಮಾಡ್ತೀನಿ, ಮರುದಿವಸ ಮತ್ತೆ ಪೋಷನ್ ಟ್ರ್ಯಾಕರನ್ನು ಓಪನ್ ಮಾಡ್ತೀನಿ. ಇವತ್ತಿನ ದೈನಂದಿನ ಕಾರ್ಯಕ್ರಮಗಳನ್ನು ನಾನು ಏನು ಮಾಡಬೇಕೋ ಅದನ್ನು ನಾನು ಅಷ್ಟು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಪೋಷನ್ ಟ್ರ್ಯಾಕರನ್ನು ಮತ್ತೆ ನೋಡೋಣ, ಟೈಮ್ ತೊಗೊಳುತ್ತೆ. ಸೊ ಅಂಗನವಾಡಿ ವರ್ಕರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಪೋಷನ್ ಟ್ರ್ಯಾಕರನ್ನು ಓಪನ್ ಮಾಡಬೇಕು, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇಲ್ಲಿ ಓಪನ್ ಅಂತ ತೋರಿಸ್ತು. ಸೊ ನಾವು ಓಪನ್ ಅಂತ ಕೊಡ್ತೀನಿ. ಓಪನ್ ಕೊಟ್ಟಾಗ ಇಲ್ಲಿ ಮೇಲ್ಗಡೆ ನಂಗೆ ಯಾವ ಆಪ್ಷನ್ಸು ಬರ್ತಿಲ್ಲ. ಯಾಕೆ ಅಂತಂದರೆ ನಾನು ನೆಟ್ವರ್ಕಲ್ಲಿ ಇರೋದ್ರಿಂದ ಅದು ಯಾವ ಆಪ್ಷನ್ಸು ಬರ್ತಿಲ್ಲ. ನಿನ್ನೆ ನಿಮಗೆ ಹೇಳಿದಾಗೆ ಎಲ್ಲಿ ನೆಟ್ವರ್ಕ್ ಇಲ್ವೋ, ನೀವು ಆಫೀಷಿಯಲ್ ಹೋಗ್ತೀರೋ ಅಲ್ಲಿ ಮೇಲೆ ಕ್ಲಿಕ್ ಕೊಡಿರಿ, ಅಲ್ಲಿ ಸ್ಕಿಪ್ ಆಪ್ಷನ್ ಇರುತ್ತೆ, ಚಿಲ್ಡ್ರನ್ಸ್ ಫೋಟೋ ಗ್ರೂಪ್ದು ಸ್ಕಿಪ್ ಆಪ್ಷನ್ ಇರುತ್ತೆ. ಸೊ ನಾನು ಇಲ್ಲಿ ಚಿಲ್ಡ್ರನ್ಸ್ ಫೋಟೋ ಗ್ರೂಪ್ದು ಸ್ಕಿಪ್ ಆಪ್ಷನ್ ಇದೆ, ಒಂದು ಪ್ರೊಸೀಡ್ ಇದೆ, ಒಂದು ಸ್ಕಿಪ್ ಇದೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ಫಸ್ಟು ಸ್ಕಿಪ್ಪನ್ನು ಕೊಡ್ತೀನಿ, ನೋಡೋಣ ಅಂತೇಳಿ ಫಸ್ಟು ಟ್ರೈ ಮಾಡ್ತೀನಿ. ಸ್ಕಿಪ್ ಕೊಟ್ಟಿದ್ದೀನಿ. ಸ್ಕಿಪ್ ಕೊಟ್ಟಾಗ ಇಲ್ಲಿ ಏನು ಬಂತು, morning snacks, attending snacks open ಆಯಿತು, ಆಟೋಮೆಟಿಕಲಿ ಇದು ಓಪನ್ ಆಯಿತು. ಸೊ ಈ ಆಪ್ಷನ್ ಬಿಟ್ಟಿರೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ, ಪ್ರೊಸೀಡಿಗೆ ಹೋಗ್ತೀನಿ. ನೋಡೋಣ, ಇಲ್ಲಿ ಪ್ರೊಸೀಡ್ ಅಂತ ಹೋದಾಗ ಏನು ತೋರಿಸುತ್ತೆ ನೋಡೋಣ. ಇಲ್ಲ, ನಾವು ಪ್ರೊಸೀಡ್ ಅಂತ ತೋರಿಸ್ದಾಗ ಏನು ತೋರಿಸುತ್ತೆ? ಫೋಟೋ ತೆಗೀರಿ ಅಂತ ಕೊಡುತ್ತೆ, ಕ್ಯಾಪ್ಚರ್ ಫೋಟೋ ಅಂತ ಕೊಡುತ್ತೆ. ಸೊ ಬೇಡ, ನಾವು ಸ್ಕಿಪ್ ಆಪ್ಷನ್ ಕೊಟ್ಟು ನೋಡಿದಾಗ ಎಲ್ಲ ಅದೇ ರೀತಿಯಾಗಿ ಓಪನ್ ಆಗ್ತಾಯಿದೆ. ಸೊ ಇದರಿಂದ ನಮಗೇನಾಯ್ತು, ಸ್ಕಿಪ್ ಆಪ್ಷನ್ ಕೊಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ನೀವು ಅಷ್ಟೇ, ನೀವು ಹೊರಗಡೆ ಎಲ್ಲರೂ ಇದ್ದೀರಾ ಅಂತಂದವಾಗ ನೀವು ಸ್ಕಿಪ್ ಆಪ್ಷನನ್ನು ಕೊಟ್ಟು ನಿಮ್ಮ ಅಟೆಂಡೆನ್ಸು ಎಲ್ಲೇ ಇದ್ದರೂ ನೀವು ಮಾಡ್ಬೋದು. ಈ ವಿಡಿಯೋ ತುಂಬ ಉಪಯುಕ್ತ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ಮಾಹಿತಿ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.